ತಕ್ಷಣ ವಿಶ್ರಾಂತಿ ಪದ್ಧತಿ IRT, instant relaxation technique. ಸಮಯವಿಲ್ಲವೆಂದು ಹೇಳುವವರಿಗೆ, ಹೇಳಿಕೊಳ್ಳುವವರಿಗೆ ಇದೊಂದು ಉಪಯುಕ್ತ ಪದ್ಧತಿ. ಇದನ್ನು ಸಾಮಾನ್ಯವಾಗಿ ಯೋಗಾಭ್ಯಾಸದ ಮೊತ್ತ ಮೊದಲು ಮಾಡಬೇಕು. ಈಗ ಇದನ್ನು ಇಲ್ಲಿ ತೋರಿಸುತ್ತಿದ್ದೇವೆ. ಮೊದಲು ಶವಾಸನದಲ್ಲಿ ಇರಬೇಕು. ಕನಿಷ್ಠ 1 ಅಥವಾ 2 ನಿಮಿಷ. ಕಾಲನ್ನು ಕೂಡಿಸಬೇಕು. ಕೈಯನ್ನು ಶರೀರದ ಪಕ್ಕಕ್ಕೆ ತರಬೇಕು. ಕೈಯನ್ನು ಮುಷ್ಟಿ ಮಾಡಿಕೊಳ್ಳಬೇಕು. ಶರೀರವನ್ನು ಕಾಲಬೆರಳಿನಿಂದ ತಲೆಯವರೆಗೂ ಹಾಗೂ ಕೈ ಬೆರಳನ್ನು ಸಹ ಕೂಡಿಸಿ ಹಂತ ಹಂತವಾಗಿ ಬಿಗಿಗೊಳಿಸಬೇಕು. ಕಾಲಬೆರಳನ್ನು ಬಿಗಿಗೊಳಿಸಿ ಪಾದವನ್ನು ಮುಂದಕ್ಕೆ ತಳ್ಳಬೇಕು. ಹಿಮ್ಮಡದ ಸಂದನ್ನು ಬಿಗಿಗೊಳಿಸಬೇಕು. ಮೀನಖಂಡವನ್ನು ಬಿಗಿಗೊಳಿಸಬೇಕು. ಮೊಣಕಾಲು ಚಿಪ್ಪು ಹಾಗೂ ಸಂದನ್ನು ಬಿಗಿಗೊಳಿಸಬೇಕು. ತೊಡೆಯನ್ನು ಬಿಗಿಗೊಳಿಸಬೇಕು. ನಡುವನ್ನು ಪೃಷ್ಠ ಸಮೇತ ಬಿಗಿಗೊಳಿಸಿ. ಶ್ವಾಸವನ್ನು ಹೊರಗೆ ಬಿಟ್ಟು ಹೊಟ್ಟೆಯನ್ನು ಒಳಗೆ ಎಳೆಯಿರಿ. ಕೈ ಬೆರಳನ್ನು ಬಿಗಿಗೊಳಿಸಿ. ಮೊಣಕೈ ಸಂಧಿಯನ್ನು ಬಿಗಿಗೊಳಿಸಿ. ಭುಜವನ್ನು ಬಿಗಿಗೊಳಿಸಿ. ಕತ್ತನ್ನು ಹಾಗೂ ಮುಖವನ್ನು ಬಿಗಿಗೊಳಿಸಿ. ಶ್ವಾಸವನ್ನು ದೀರ್ಘವಾಗಿ ತೆಗೆದುಕೊಳ್ಳಿರಿ. ಶರೀರವನ್ನು ಬಿಗಿಗೊಳಿಸಿ, ಇನ್ನೂ ಬಿಗಿಗೊಳಿಸಿ, ಇನ್ನೂ ಬಿಗಿಗೊಳಿಸಿ. ಸ್ವಲ್ಪ ಸಮಯ ಉಸಿರನ್ನು ಹಿಡಿದುಕೊಂಡು ಹಾಗೇ ಇರಿ. ನಂತರ ಉಸಿರನ್ನು ದೀರ್ಘವಾಗಿ ಬಿಟ್ಟು ಕೈಕಾಲುಗಳನ್ನು, ಶರೀರವನ್ನು ಸಡಿಲಗೊಳಿಸಿರಿ. ಆಮೇಲೆ ಕಾಲನ್ನು ದೂರ ಮಾಡಿ, ಕೈಯನ್ನು ದೂರ ಮಾಡಿ, ಅಂಗೈ ಆಕಾಶ ನೋಡಲಿ. ಸ್ವಲ್ಪ ಸಮಯ ಬಿಟ್ಟು 3 ಬಾರಿ ಓಂಕಾರ ಹೇಳಿ. ಓಂ ಓಂ ಓಂ. ಓಂಕಾರ ತರಂಗದ ಕಂಪನವನ್ನು ಶರೀರದಲ್ಲಿ ಹಾಗೂ ಮನಸ್ಸಿನಲ್ಲಿ ಹಾಗೂ ವಾತಾವರಣದಲ್ಲಿ ಅನುಭವಿಸಿರಿ.
ಕಾಲ ಬೆರಳಿಗೆ ಚಾಲನೆ ಕೊಡಿ. ಕೈ ಬೆರಳಿಗೆ ಚಾಲನೆ ಕೊಡಿ. ಕತ್ತನ್ನು ಬಲಕ್ಕೆ ಎಡಕ್ಕೆ ಸಾವಕಾಶವಾಗಿ ಅಲುಗಾಡಿಸಿರಿ. ಕೈಯನ್ನು ಬಲಕ್ಕೆ ಎಡಕ್ಕೆ ಸಾವಕಾಶವಾಗಿ ಅಲುಗಾಡಿಸಿರಿ. ಕಾಲುಗಳನ್ನು ಬಲಕ್ಕೆ ಎಡಕ್ಕೆ ಅಲುಗಾಡಿಸಿರಿ. ಕಾಲನ್ನು ಸಾವಕಾಶವಾಗಿ ಕೂಡಿಸಿರಿ. ಕೈಗಳನ್ನು ಶರೀರದ ಮಗ್ಗಲಿಗೆ ತನ್ನಿ. ಸಾವಕಾಶವಾಗಿ ಎಡಗಾಲನ್ನು ಮಡಿಚಿರಿ. ಬಲಗೈಯನ್ನು ಭೂಮಿ ತಾಯಿಯ ಸ್ಪರ್ಶದೊಂದಿಗೆ ತಲೆಯ ಮೇಲೆ ತೆಗೆದುಕೊಂಡು ಹೋಗಿರಿ. ಸಾವಕಾಶವಾಗಿ ಬಲಕ್ಕೆ ತಿರುಗಿರಿ. ಎಡಗಾಲನ್ನು ಬಲಗಾಲ ಮೇಲೆ ಇಟ್ಟು ಶರೀರವನ್ನು ನೇರ ಮಾಡಿ. ಸ್ವಲ್ಪ ಸಮಯ ಹಾಗೇ ಇರಬೇಕು. ಎಡಗೈ ಆಸರೆಯಿಂದ ಸಾವಕಾಶವಾಗಿ ಮೇಲೆ ಎದ್ದು ಕುಳಿತುಕೊಳ್ಳಿ. ಹಸ್ತವನ್ನು ತಿಕ್ಕಿ ಘರ್ಷಣೆ ಮಾಡಿ. ಸರಿಯಾಗಿ ಬಿಸಿ ಆದ ಬಳಿಕ ಬಿಸಿಯಾದ ಹಸ್ತವನ್ನು ಕಣ್ಣಿನ ಭಾಗಕ್ಕೆ ಸಾವಕಾಶವಾಗಿ ಅದುಮಬೇಕು 3 ಸಾರಿ. ಸ್ವಲ್ಪ ಹೊತ್ತು ಆ ಕೈಗಳನ್ನು ಅಲ್ಲಿಯೇ ಇಡಬೇಕು. ಕೈಗಳನ್ನು ಕಣ್ಣಿನ ಮುಂದೆ ಹಿಡಿದು ಕಣ್ಣನ್ನು ಸಾವಕಾಶವಾಗಿ ಪಿಳುಕಿಸುತ್ತಾ ತೆರೆಯಬೇಕು. ಇಲ್ಲಿಗೆ ತಕ್ಷಣ ವಿಶ್ರಾಂತಿ ಪದ್ಧತಿ ತೋರಿಸುವುದು ಮುಗಿಯಿತು.